ಗೆದ್ದ ತಂಡ ಆ haryanasteelers ಹಾಗೂ ಪವನ್ ಮನ್ಪ್ರೀತ್ ಸಿಂಗ್ ಈ ರೀತಿಯಾಗಿ ಸೂಪರ್ ಸ್ಟಾರ್ ಆಗಿದ್ದಾರೆ. ಹಾಗೂ ಇವ ಮೊದಲ ರೇಟಲ್ಲಿ ಸೂಪರ್ ಡೂಪರ್ ರೇಡ್ ಆಗಲಿದೆ. ಹೈ ಫ್ಲೈಯರ್ ಪವನ್ ಸೆಹ್ರಾವತ್ ಅವರಿಂದ ಎಷ್ಟು ಪಾಯಿಂಟ್ ಬರುತ್ತೆ ಕಾದು ನೋಡಬೇಕು. ಕೇವಲ 2 ಪಾಯಿಂಟ್. ಖಂಡಿತ ಈಗ ವಿನಯ ತೆವಾತಿಯ ಎಷ್ಟು ಅಡ್ವಾನ್ಸ್ ಟ್ಯಾಕಲ್ ಆಗಿತ್ತು, ಬ್ಯಾಕ್ ಹೋಲ್ಡ್ ಯಶಸ್ವಿ ಆಯಿತು. ಇತ್ತ ಮತ್ತೆ ಪತಾರೆ ಹಾಗೂ ಮಲ್ಟಿಪಲ್ ಪಾಯಿಂಟ್ ರೇಡ್ ಆಗಲಿದೆ ಇದು.
ಇಲ್ಲೂ ಕೂಡ ನಾವು ಮೊಸಳೆಯ ಒಂದು ವಾಕ್ ನೋಡ್ಬೋದು. ನಾವು ಕ್ರೊಕೊಡೈಲ್ ವಾಕ್ ಅಂತ ಹೇಳ್ತೀವಿ ಇದನ್ನ ಕಬಡ್ಡಿಯಲ್ಲಿ. ಬೋನಸ್ ಪ್ರಯತ್ನ ಮಾಡಿದಾಗ ಕಂಪ್ಲೀಟ್ ಒಳಗಡೆ ಪ್ರಯತ್ನ ಮಾಡ್ಬೋದು. ಇಲ್ಲಿ ರಾಫ್ ಸೂಪರ್ ಟ್ಯಾಕಲ್ ನ
ಸೂಪರ್ ಟ್ಯಾಕಲ್ ಮೂಲಕ 2 ಪಾಯಿಂಟ್ ಮೂಲಕ ತಮ್ಮ ಖಾತೆಯನ್ನು ಆರಂಭಿಸಿದರು. ಟ್ಯಾಕ್ಲಿಂಗ್ ಅಲ್ಲಿ ಅಜಿತ್ ಪಾಂಡುರಂಗ ಪವಾರ್ ಹೊಸ ಆಟಗಾರ.
ಇವ್ರಿಗಿಂತ ಬೇಗ ವಾಪಸ್ ಹೋಗೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೋಸ್ಕರನೇ ಟೈ ಹೋಲ್ಡ್ ಅಂತ ಹೇಳ್ಬೇಕಿದ್ನ. Super tackle, Ralph super tackle ಆಗಿದ್ರಿಂದ ಮೊದಲ ಟ್ಯಾಕಲ್ ಪಾಯಿಂಟ್ ಪಡ್ಕೊಳ್ತಾ ಇರೋದು ಇಲ್ಲಿ. ಇನ್ಫ್ಯಾಕ್ಟ್ ಎರಡನೇ ಟ್ಯಾಕಲ್ ಪಾಯಿಂಟ್ ಇದು ಮೋಹಿತ. ಓ ಇಲ್ಲ, ಇದೇ ಮೊದಲನೇ ಟ್ಯಾಕಲ್ ಪಾಯಿಂಟ್ ಅನ್ಸುತ್ತೆ.
telugutitans ನಲ್ಲಿ 10 ಜನ ಹೊಸ ಆಟಗಾರರಿದ್ದಾರೆ, ಅಂದ್ರೆ ಎಂದೂ ಆಡಿಲ್ಲ ಅವರು. ಓ ಲೆಫ್ಟ್ ಕಾರ್ನರ್ ಇಂದ
ಎಸ್, 2 ಪಾಯಿಂಟ್.
ನೆನಪಿಟ್ಟುಕೊಳ್ಳಿ, ಈ ಮ್ಯಾಚ್ telugutitans ಗೆಲ್ತಾರೆ. ಶೇಖರ್
ಓಕೆ, ಬಂತು ಒಂದು ಬೋನಸ್ ಪಾಯಿಂಟ್ ಹೋಗ್ತಾ ಇದೆ. ಹೋದ್ರೆ ಹೋಗ್ಲಿ,
ಪ್ರಸನ್ನ ನೀಡಿದ್ದಾರೆ ಮೊದಲ ಬಾರಿಗೆ ಅವಕಾಶಕ್ಕಾಗಿ. ಇತ್ತ ಓ ಹ್ಯಾಂಡ್ ಟಚ್ ಮಾಡಿದ್ರು. ಅಹೋ,
ಯಾಕಂದ್ರೆ ಕೈಯಿಂದ ಟೋನ್ ಟಚ್ ಆಲ್ ಔಟ್ ಪಡಿದೇ ಇದ್ರೆ ಇದೇ ರೀತಿ ಹತ್ತಿರದ ಸ್ಕೋರ್ ಇರುತ್ತೆ. ಆದ್ರೆ ಇಲ್ಲಿ ಟ್ಯಾಕಲ್ ಪಾಯಿಂಟ್ ಅನ್ನ ಪಡ್ಕೊಳ್ತಾ ಇರೋದಿಲ್ಲಿ,
3 ಡಿಫೆಂಡರ್ಸ್ ಇದ್ದಾರೆ. ರಾಫ್ ಸೂಪರ್ ಟ್ಯಾಕಲ್ ಸನ್ನಿವೇಶದ ಉದ್ಭವವಾಗಿದೆ. ನಂಬರ್ 20 ಇರಾನಿ ಡಿಫೆಂಡರ್ ಬಲಭಾಗದಲ್ಲಿದ್ರೆ ಇತ್ತ ಬ್ಲಾಕ್ ಹಾಗೂ ಡ್ಯಾಶ್ 2 ಪಾಯಿಂಟ್ ಸಿಕ್ಕಿದೆ. ಸೂಪರ್ ಟ್ಯಾಕಲ್ ಯಶಸ್ವಿ ಆಯ್ತು. ರಾಫ್ ಸೂಪರ್ ಟ್ಯಾಕಲ್ ಯಶಸ್ವಿ ಆಯಿತು.
ಹಾಗಾಗಿ ಟ್ಯಾಕಲ್ ಆದ್ರು. ಇಲ್ಲೂ ಕೂಡ ಬಂತು Ralph super tackle Telugu Titans ಇಂದ. ಈಕ್ವಲ್ ಪಾಯಿಂಟ್ಸ್ ಇರೋ ಟೈಮಲ್ಲಿ 2 ಪಾಯಿಂಟ್.
ಮೂರನೇ ಸೂಪರ್ ಟ್ಯಾಕಲ್ ಇದು telugutitans ಇಂದ. ಅಂದ್ರೆ 6 ಟ್ಯಾಕಲ್ ಪಾಯಿಂಟ್ ಗಳನ್ನ ಅವರು ಪಡೆದಿದ್ದಾರೆ.
ಓ, ಇಲ್ಲಿ ಒಂದು ಪಾಯಿಂಟ್ ಮುಟ್ಕೊಳ್ಸೋ ಪ್ರಯತ್ನ. ವಿನಯ್ ಒಳ್ಳೆ ಟ್ರೈ ಮಾಡ್ತಾ ಇದ್ದಾರೆ ಎರಡನೇ ಪಾಯಿಂಟ್ಗೆ. ಓ, ವಿಭಿನ್ನವಾದಂತ ಪ್ರಯತ್ನ ಇದು. ಕುಸ್ತಿ ಬಗ್ಗೆ ಹೇಳ್ತಾ ಇದ್ರಿ ಕಣ್ವಿ ಅವರೇ ನೀವು. ಇದೇ kabaddi ಮತ್ತೆ ಕುಸ್ತಿ ನಡುವೆ ಇರುವಂತ ಸಾಮ್ಯತೆ. ಕುಸ್ತಿಯನ್ನೇ ನೋಡಿದ್ವಿ ನಾವಲ್ಲಿ ಹೆಚ್ಚು ಕಡಿಮೆ, ಎಲ್ಲೂ ಅವಕಾಶ ಕೊಡ್ಲಿಲ್ಲ. ಎಳೆದು ಹಾಕೋದಕ್ಕೆ ಅವಕಾಶ ಇತ್ತು, ಅದನ್ನೇ ಹೇಳ್ತಾ ಇದ್ದಾರೆ. ಎಳೆದು ಹಾಕೋಕ್ಕಿಂತ ಮೊಟ್ಟ ಮೊದಲ ಗೆಲುವು ಸಿಗ್ತಾ ಇರೋದಿಲ್ಲಿ ತೆಲುಗು ಟೈಟನ್ಸ್ಗೆ ಪ್ರೊ ಕಬಡ್ಡಿ ಸೀಸನ್ 10ರಲ್ಲಿ.
ಸತತ 5 ಸೋಲುಗಳಿಂದ ಆ ಸುಳಿಯಲ್ಲಿ ಸುಳುಕಿ ಒದ್ದಾಡುತ್ತಿದ್ದ telugutitans ತಂಡಕ್ಕೆ ಈ ಸುಳಿಯಿಂದ ಹೊರಗಡೆ ಬಂದು ಮೊಟ್ಟ ಮೊದಲ ಜಯ ಸಾಧಿಸುವ ಅಲ್ಲಿ ಯಶಸ್ವಿಯಾಗಿದೆ telugutitans. 37-36 ಸತತ 4 ಜಯಗಳಿಂದ ಆತ್ಮವಿಶ್ವಾಸದಿಂದ ಬೀಗುತ್ತಿದ್ದಂತಹ haryanasteelers ತಂಡದ ಮೇಲೆ 1 ಪಾಯಿಂಟ್ ಮುನ್ನಡೆಯೊಂದಿಗೆ 37-36 1 ಪಾಯಿಂಟ್ ಅಂತರದಿಂದ telugutitans ತಂಡ ತನ್ನ ಮೊಟ್ಟ ಮೊದಲ ಜಯವನ್ನು ಇನ್ನು ಚೆನ್ನೈನಲ್ಲಿ.